ಅದ್ರಲ್ಲಿ ಕೂಡಿಟ್ಕೊಂಡು ಅವನಿಗೊಂದ್ ಗಿಫ್ಟ್ ಕೊಡೋಣ ಅಂತ ಇವತ್ತು ಸರ್ಪ್ರೈಸ್ ಅವನು ಕೊಡೋದ ಅಂತ ಕಾಯ್ತಾ ಇದ್ದೀನಿ.
ಎಲ್ಗೂ ಕರ್ಕೊಂಡು ಹೋಗ್ತಾರೆ, ಎಲ್ಲಿ ಅಂತ ನಿಜವಾಗ್ಲೂ ನನ್ಗಿನ್ನೂ ಗೊತ್ತಿಲ್ಲ.
ರೋಡ್ ಮೇಲೆ ನಡಿ, ನಿಲ್ಸು ಅಂದಾಗ ನಿಲ್ಸು.
ಹಾ, ಇದೊಂಥರ ಹುಡುಗಿ ಗಿಡ್ಗಿ ನೋಡಕ್ ಕರ್ಕೊಂಡು ಹೋಗ್ತಿದ್ದೀರ ಹೆಂಗಮ್ಮ? ಹುಡುಗಿ ಅಟ್ಲೀಸ್ಟ್ ಫೋಟೋನಾದ್ರೂ ತೋರ್ಸ್ಬೇಕು ತಾನೆ ಸಡನ್ ಆಗಿ.
ಹ್ಞೂ, ಹುಡುಗಿ ಫೋಟೋ ತೋರ್ಸಿದ್ರೆ ನೀನ್ ಹುಡುಗಿ ನೋಡಕ್ ಹೋಯ್ತಿ ಅಂತ ಗೊತ್ತಾಗೋಯ್ತದೆ. ಏ ಬೇರೆಯವ್ರದ್ದು ನಡಿಯೋ, ನಾನ್ ತಮಾಷೆ ಮಾಡ್ದೆ. ಎಲ್ಲರಿಗೂ ನಮಸ್ಕಾರ.
Welcome back to our YouTube channel.
Channel.
ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಮಾಮಂಗೆ ನಮ್ಮಮ್ಮ ಸರ್ಪ್ರೈಸ್ ಗಿಫ್ಟ್ ಕೊಡೋಣ ಅಂತ ಹೋಗ್ತಾರೆ. ಏನಮ್ಮ ಅದು?
ಏನು ಅಂತಂದ್ರೆ ಮಾಮ ಅಂಗಡಿ ಇಟ್ಟಾಗ್ಲಿಂದವ ಮನೆ ಬಾಡಿಗೆ, ಅಂಗಡಿ ಬಾಡಿಗೆ ಎಲ್ಲ ಕಟ್ಕೊಂಡು ನನ್ಗೆ ಸ್ವಲ್ಪ ಸ್ವಲ್ಪ ಹಣ ಕೊಡ್ತಾ ಇದ್ದ. ಅದ್ರಲ್ಲಿ ಕೂಡಿಟ್ಕೊಂಡು ಅವನಿಗೊಂದ್ ಗಿಫ್ಟ್ ಕೊಡೋಣ ಅಂತ ಇವತ್ತು ಸರ್ಪ್ರೈಸ್ ಅವನು ಕೊಡೋದ ಅಂತ ಕಾಯ್ತಾ ಇದ್ದೀನಿ.
ಹೌದಾ?
ಅದು ಏನು ಅಂತ ನಿಮ್ಮ ತಿಳ್ಕೋಬೇಕು ಅಂತ ಅಂದ್ರೆ ಲಾಸ್ಟ್ ವರೆಗೂ ವಿಡಿಯೋ ನೋಡಿ.
ಸೊ ನಮಸ್ಕಾರ ಎಲ್ರಿಗೂ. ಭಾಗ್ಯಮ್ಮ ಅವ್ರಂತೂ ಫುಲ್ ರೆಡಿಯಾಗಿ ಏನೋ ಸರ್ಪ್ರೈಸ್ ಕೊಡ್ತೀನಿ, ಸರ್ಪ್ರೈಸ್ ಕೊಡ್ತೀನಿ, ಸರ್ಪ್ರೈಸ್ ಕೊಡ್ತೀನಿ ಅನ್ಕೊಂಡು ನನ್ನ ಎಲ್ಗೂ ಕರ್ಕೊಂಡು ಹೋಗ್ತಾರೆ. ಎಲ್ಲಿ ಅಂತ ನಿಜವಾಗ್ಲೂ ನನ್ಗಿನ್ನೂ ಗೊತ್ತಿಲ್ಲ. ಸೊ ನೋಡೋಣ, ಅದೇನೋ ಸರ್ಪ್ರೈಸ್ ಕೊಡ್ತಾರಂತೆ, ಏನೋ ದೊಡ್ಡ ಗಿಫ್ಟು ಅಂತ ಇದ್ರು. ಅದ್ ಏನ್ ದೊಡ್ಡ ಗಿಫ್ಟು ಯಾವಾಗ್ಲಿಂದ ಕೇಳ್ತಾ ಇದ್ದೀನಿ, ಏನಮ್ಮ ಅದು?
ಏನು ಆದ್ರೆ ನಿಂಗೇನು ಬರೋದ್ ಕಲ್ತ್ಕೊ ನನ್ ಜೊತೆ ಅಷ್ಟೇ.
ಆಕ್ಚುಲಿ ಇವತ್ತು ಎಷ್ಟು ಕೆಲ್ಸದ ಬಿಸಿ ಅಂತಂದ್ರೆ ಹತ್ತು ಗಂಟೆಗೆ ರೆಡಿ ಆಗು ಅಂತ ಹೇಳಿದ್ರು, ಹನ್ನೆರಡು ಗಂಟೆ ಆಗೋಗಿದೆ. ಆದ್ರೂ ಕೂಡ ಇನ್ನೂ ರೆಡಿ ಆಗಕ್ ಆಗಿಲ್ಲ. Because ಬೇರೆ ಏನೋ ವರ್ಕ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡ್ ಬರೋದೇ ಲೇಟ್ ಆಗೋಯ್ತು. ಪಾಪ ಇವನು ಕೂಡ ಎಳ್ಕೊಂಡ್ ಬಂದಿದ್ದೀನಿ, ಬಾರೋ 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 ಅಂತ. ಬಟ್ ಆಕ್ಚುಲಿ ಏನ್ ಗಿಫ್ಟ್ ಕೊಡ್ತಾ ಇದಾರೆ ಹೇಳ್ಬಿಡಮ್ಮ ಅಲ್ಲಿ.
ಏ ಏನು ಇಲ್ಲ ಕಣ್ ಬಾರೋ.
ಸರ್ಪ್ರೈಸ್. ಏನೋ ಇವರೆಲ್ಲ ಸೇರ್ಕೊಂಡು ಸರ್ಪ್ರೈಸ್ ಕೊಡ್ತಾರಪ್ಪ. ನಮ್ ಸೋನು ನೋಡಿದ್ರೆ ಸರ್ಪ್ರೈಸ್ ಕೊಡ್ತೀನಿ ಅನ್ಬಿಟ್ಟು ಅವಳೇ ಸರ್ಪ್ರೈಸ್ ಆಗಿ ಅವಳೇ ಅಂಗಡಿಗೆ ಹೋಗಿದ್ದಾಳೆ.
ಇನ್ನೇನ್ ನೀನ್ ಕಾದು ಕಾದು ನಮ್ಗೆ ತಿಕ್ಲು ಹಿಡ್ದೋಯ್ತು.
ಸೊ ಇವಾಗ ಅದ್ ಏನ್ ಸರ್ಪ್ರೈಸ್ ಅಂತ ನೋಡ್ಬೇಕು ಅಂತ ಹೇಳಿದ್ರೆ ಈವನ್ ನಾನು ಕೂಡ ವೆಯ್ಟ್ ಮಾಡ್ತಾ ಇದೀನಿ, ನೀವು ಕೂಡ ವೆಯ್ಟ್ ಮಾಡಿ ಅಂಡ್ ನೋಡುವ ಅದ್ ಏನ್ ಸರ್ಪ್ರೈಸ್ ಅಂತ. ಬನ್ನಿ.
ಕೊನೆವರೆಗೂ ಎಲ್ಲಾರು ನೋಡಿ. ಹೊರಡುವಂತ ಸಮಯ ಮನೋಣ.
ಹ್ಮ್
ಅಮ್ಮ ಏನೋ ನಿಂಗೆ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ಅಂದ್ರಲ್ಲ, ಏನಾದ್ರು ನೆನಪಿದ್ಯಾ?
ಅಯ್ಯೋ ಅದ್ ಏನೋ ಗೊತ್ತಿಲ್ಲಪ್ಪ, ಬೆಳಿಗ್ಗೆಯಿಂದ ಹಂಗೆ ಅಂತವ್ರೆ. ಅದ್ ಎಲ್ ಕರ್ಕೊಂಡ್ ಹೋಗ್ತಾರ ಅಮ್ಮ? ಎಲ್ಲಮ್ಮ ಏನು?
ಏ ರೋಡ್ ಮೇಲೆ ನಡಿ, ನಿಲ್ಸು ಅಂದಾಗ ನಿಲ್ಸು.
ಹಾ, ಇದೊಂಥರ ರೋಡ್ ಮೇಲೆ ತಾನೇ ಎಲ್ಲರೂ ಹೋಗೋದು.
ಹ್ಞೂ ನಡಿ,
ನಡಿತೀನಿ ಸರಿ, ಯಾವ ಏರಿಯಾ?
ನಿನ್ ನಡಿಯಪ್ಪ.
ಅಂದ್ರೆ ಸುಮ್ನೆ ಹೋಗ್ತಾ ಇರಲ್ಲ, ರೈಟ್ ಟು ಲೆಫ್ಟ್ ಹೇಳಲ್ವಾ?
ಹ್ಞೂ ನಾನು ಹೇಳ್ತೀನಿ ನಡಿ.
ಹಂಗೆ. ಸೊ ವೀಕ್ಷಕರೇ, ದಯವಿಟ್ಟು ನೋಡ್ತಾ ಇರಿ, ಏನೋ ಒಂಥರ ಕಾತುರವಾಗಿದೆ. ಏನ್ ಏನು ಮೊಬೈಲ್ ಕೊಡಿಸ್ತಾ ಇದೀರಾ ಹೊಸದು?
ಹ್ಞೂ ನೀನು ಮೊಬೈಲ್ ಬೇರೆ ಕೊಡಿಸ್ತಾರೆ ಇನ್ನೊಂದ್ ನಾಕ ನಡಿಯಲೇ.
ಅಲ್ಲ, ವಿಡಿಯೋ ಮಾಡೋದಕ್ಕೆ ಏನಾದ್ರು ಹೊಸ ಮೊಬೈಲ್ ಕೊಡಿಸ್ತಾ ಇದೀರೇನೋ ಅಂತ ಕೇಳಿದೆ.
ಏ ಯಾವುದು ಇಲ್ಲ ಕಣ್ ನಡಿಯಪ್ಪ.
ಮತ್ತೆ ಇನ್ನೇನು ಹುಡುಗಿ ಗಿಡ್ಗಿ ನೋಡಕ್ ಕರ್ಕೊಂಡು ಹೋಗ್ತಿದ್ದೀರ ಹೆಂಗಮ್ಮ?
ಹ್ಞೂ ಇವತ್ತು ಸೋಮವಾರ ಅಂತ
ಕರೆಕ್ಟು.
ಏ ಸೀರಿಯಸ್ ಆಗಿ ಹೇಳಮ್ಮ.
ನಡಿಯೋ. ಏ ನಡಿ.
ಅಲ್ಲ, ಹುಡುಗಿ ಅಟ್ಲೀಸ್ಟ್ ಫೋಟೋನಾದ್ರೂ ತೋರಿಸ್ಬೇಕು ತಾನೆ ಸಡನ್ ಆಗಿ.
ಹ್ಞೂ ಹುಡುಗಿ ಫೋಟೋ ತೋರ್ಸಿದ್ರೆ ನೀನ್ ಹುಡುಗಿ ನೋಡಕ್ ಹೋಯ್ತಿ ಅಂತ ಗೊತ್ತಾಗೋಯ್ತದೆ.
ಅಣ್ಣ ಫುಲ್ ಶಾಕ್ ಆಗ್ಬಿಟ್ಟಿದ್ದಾರೆ. ಅಮ್ಮ ಏನು ಹೇಳಿಲ್ಲ, ನಾನು ಏನು ಹೇಳಿಲ್ಲ.
ನಿನಗ್ ಗೊತ್ತೇ ಇಲ್ವಲ್ಲ,
ಸರ್ಪ್ರೈಸ್ ಅಂತ ಕರ್ಕೊಂಬಂದಿದ್ದೀನಿ, ಬಟ್ ನನಗೂ ಗೊತ್ತಿಲ್ಲ, ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ನಾನು ಅದೇ
ಇದು ಇದು ಆಕ್ಚುಲಿ ಚೆನ್ನಾಗಿರೋ
ನಿನಗ್ ಗೊತ್ತಿದ್ರೆ ಹೇಳ್ಬಿಡುವೆ.
ನನಗೂ ಗೊತ್ತಿಲ್ಲ, ನಾನು ಆದ್ರೂ ಗೊತ್ತಿರೋ ಥರ ಸುಮ್ಮನೆ ಇದ್ದೀನಿ. ನೋಡೋಣ ಅಣ್ಣಂಗೆ ಸರ್ಪ್ರೈಸ್ ಹೆಂಗಿರುತ್ತೆ ಅಂತ ದಯವಿಟ್ಟು ಕೊನೆವರೆಗೂ ನೋಡಿ ಏನಿರ್ಬೋದು ಅಂತ.
ಏನ್ ಇರ್ಬೋದು ಭಾಗ್ಯಮ್ಮ, ಏನ್ ಇದು ಭಾಗ್ಯಮ್ಮ ಹಿಂಗ ಅಂತವಳಲ್ಲ, ಏನ್ ಕೊಡಿಸ್ತಾಳೆ ಅಂತ ಅವರು ಯೋಚನೆ ಮಾಡ್ತಾ ಇರ್ತಾರೆ ತಲೆ ಕೆರ್ಕೊಂಡು.
ಬರೀ ಅಮ್ಮಂಗೆ ಮಾತ್ರ ಗೊತ್ತು. ಅಣ್ಣನ್ ಇವತ್ತು ಬೇಗ ಎಬ್ರಿಸಿ, ಬೇರೆ ಕಡೆ ಕೆಲಸ ಇತ್ತು ಅವ್ರಿಗೆ, ಎಲ್ಲೂ ಹೋಗಿಲ್ಲ ಇವತ್ತು.
ಆ ಹೋಗ್ಬಿಟ್ಟು ಹನ್ನೆರಡು ಗಂಟೆಗೆ ಬಂದವನೇ, ನಾನ್ ಹೇಳಿದ್ದು ಹತ್ತು ಗಂಟೆ.
ಕಟಿಂಗ್ ಮಾಡಿಸ್ಕೊಂಡು ಫುಲ್ ಫ್ರೆಶ್ ಅಪ್ ಆಗ್ಬಿಟ್ಟಿದ್ದಾರೆ.
ಏನು ಮಾಡೋಕ್ಕಾಗಲ್ಲ, ಸಮ್ ಟೈಮು ಯಾವುದೋ ಒಂದು ಅರ್ಜೆಂಟ್ ಕೆಲಸ ಬಂತು, ಅಲ್ಲಿಗೆ ಹೋಗಿ ಬರೋಷ್ಟೊತ್ತಿಗೆ ಟೈಮೇ ಆಗೋಯ್ತು. ಸೊ ಕೀಪ್ ವಾಚಿಂಗ್. ಯಾರು ಏನೋ ಫಾರ್ವರ್ಡ್ ಮಾಡ್ಕೊಂಡು ಮುಂದೆ ಏನು ಕೊಡಿಸಿದಾರೆ ಅಂತೆಲ್ಲ ನೋಡಕ್ ಹೋಗ್ಬೇಡಿ, ಏನು ಕೊಡಿಸ್ತಾರೆ ಅಂತ ಕಾತುರದಿಂದ ಕಾಯ್ತಾ ಇರಿ. ಫುಲ್ ವಿಡಿಯೋ ನೋಡಿದಾಗಲೇ ಮಜಾ ಬರೋದು. ಸೊ ಫೈನಲಿ ಇದು ಎಲ್ಲೋ ಕರ್ಕೊಂಬಂದಿದ್ದಾರೆ. ಸುಮಾರು ಒನ್ ಅವರ್ ಜರ್ನಿ, ನನಗೆ ಅರ್ಧ ಅರ್ಧ ನಿದ್ದೆ ಬಂದ್ಬಿಡ್ತು. ಏನಮ್ಮ ಇಲ್ಲಿ ಕರ್ಕೊಂಬಂದಿದ್ದಾರೆ, ಏನ್ ಕತೆ ನಿಮ್ದು?
ಅಪ್ಪ ಇಳಿದ್ಬಿಟ್ಟು ನಡಿಯಪ್ಪ.
ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಅದ್ ಏನ್ ಸರ್ಪ್ರೈಸೋ ಕರಕಪೈಸೋ ಗೊತ್ತಿಲ್ಲ, ಸರ್ಪ್ರೈಸ್ ಕೊಡ್ತವ್ರಂತೆ.
ಹ್ಞೂ ಸಾಪಾರಾಜು ಸಪ್ಪೆರಸ.
ಸೊ ಅಷ್ಟೊತ್ತಿಂದ ಹಿಂಗೆ ಆಟಾಡ್ಸಿ ಆಟಾಡ್ಸಿ ನನ್ಗೆ ಇಲ್ಲಿ ಕರ್ಕೊಂಬಂದು ನಿಲ್ಸಿದ್ದಾರೆ. ಬನ್ನಿ ನೋಡೋಣ ಏನು ಅಂತ. ನಿನ್ಗೇನಾದ್ರೂ ಗೊತ್ತೇನಾ?
ನಮಗೂ ಏನೂ ಗೊತ್ತಿಲ್ಲ, ಎರಡು ಅವರ್ ಫುಲ್ ಟ್ರಾಫಿಕ್ ಇದೆ.
ಮತ್ತೆ ಅಷ್ಟೊತ್ತಿಂದ ಬಿಲ್ಡಪ್ ಕೊಟ್ಟೆ ಏನೋ ಗೊತ್ತಿರೋ ಅಂತಾರ ಸರ್ಪ್ರೈಸ್ ಕೊಡ್ತಾ ಇದೆಯೇನೋ ಅಂತ.
ಆದರೂ ಸುಮ್ಮನೆ ಗೊತ್ತಿರೋ ಥರ ಇರಬೇಕಲ್ಲ ಅಂತ ನಾನು ಸುಮ್ಮನೆ ಇದ್ದೀನಿ. ನೋಡೋಣ, ನನಗೂ ಗೊತ್ತಿಲ್ಲ,
ಹಲೋ, ನಿನಗೆ ಹೇಳ್ಬಿಟ್ರೆ ಅವನ್ಗೆ ಹೇಳ್ತೀಯ, ಅಲ್ಲಿ ಏನ್ ಸರ್ಪ್ರೈಸ್ ಆಯ್ತು?
ಅದಕ್ಕೆ ನೋಡೋಣ. ಯಾರು ಕೊನೆವರೆಗೂ ನೋಡ್ತಾ ಇರಿ, ಮಿಸ್ ಮಾಡಬೇಡಿ. ನನಗೂ ಗೊತ್ತಿಲ್ಲ.
ಫಾರ್ವರ್ಡ್ ಎಲ್ಲ ಮಾಡಕ್ ಹೋಗ್ಬಿಡಿ. ಏನಿರ್ಬೋದು ಅಂತ ಬೇಕಿದ್ರೆ ಕಮೆಂಟ್ಗಳನ್ನ ಹಾಕಿ. ಸೊ ಯಾಕೆಂತಂದ್ರೆ ನಿಮಗೂ ಏನಿರುತ್ತೆ ಅಂತ ನೋಡೋದು ಆ ಕ್ಯೂರಿಯಾಸಿಟಿ ಹೊಟ್ಟೋಗ್ಬಿಡುತ್ತೆ. ಸೊ ಅದಕ್ಕೆ ನೀವು ಕಮೆಂಟ್ಸ್ಗಳ ಹಾಕಿ ಏನಿರ್ಬೋದು ಅಂತ ನೋಡೋಣ. ನೀವೇನೇನು ಕಮೆಂಟ್ ಹಾಕಿರ್ತೀರ ಎಲ್ಲ ಕಮೆಂಟ್ಸನ್ನು ನಾವು ಓದ್ತೀವಿ.
ಮನೋಣ, ಏನ್ ಸಮಾಚಾರ?
ಸಮಾಚಾರ ಇರ್ಲಿ, ಇವ್ರೇನು ಇಲ್ಲಿಗೆ ಹೋಗ್ತಾರೆ? ಏನಮ್ಮ
ಏ ಬಾರೋ.
ಗಾಡಿ ಕೊಡಿಸ್ತಾ ಇದ್ಯಾ?
ಹ್ಞೂ ಒಂದ್ ಸೈಕಲ್.
ಏ ನಿಜ ಹೇಳಮ್ಮ,
ಏ
ಸೀರಿಯಸ್
ವಾ,
ಯಾರ್ದೋ ಗಾಡಿ ನಿಲ್ಸಿರೋದು ನನಗೆ ಅಂತ ಡೌ ಮಾಡ್ತಾ ಇದೀಯ ಅಂತ.
ಏನಿದು ಭಾಗ್ಯಮ್ಮ ಫುಲ್ ಶಾಕ್ ಕೊಟ್ಬಿಟ್ಟಿದ್ದಾರೆ ನಮ್ಮೆಲ್ರಿಗೂ.
ಓ ಸೀರಿಯಸ್ ನಂಗ ನಿಜವಾಗ್ಲು
ವಾವ್, ನೋಡ್ರಿ ಮನು ಅಣ್ಣನ ಫೇಸ್ ನೋಡಿ, ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಅಣ್ಣನು ಅಣ್ಣಂಗೂ ಗೊತ್ತಿಲ್ಲ ನೋಡಿ, ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ಅಣ್ಣ.
ಸೌಂಡ್ ಕೇಳಿ ತುಂಬಾ ದಿವಸ ಆಗೋಗಿತ್ತು.
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅಣ್ಣಂಗೂ ಬುಲೆಟ್ ಅಂದ್ರೆ ಸಖತ್ ಇಷ್ಟ.
ಕಾಸು ಕಾಸು ಅಂತವನೇ, ಕಾಸು ಗೀಟ್ ಕೆಲ್ಸ ಗಿಲ್ಸನ ಅಂತ.
ಸೊ ಭಾಗ್ಯಮ್ಮ ಆಂಟಿ ಅದೇ ಕೊಡ್ಸ್ಬಿಟ್ಟಿದ್ದಾರೆ. ನೋಡಿ ಕಲರ್ ನೋಡಿ ಹೆಂಗಿದೆ.
ಏ ಏನು ಸುಮ್ಮನೆ ಡೌ ಮಾಡ್ತಾವ್ರೆ ಇಲ್ಲಿ.
ಪ್ರಮೋಷನ್ಗೆ ಏನಾದ್ರು ಕರ್ಕೊಂಡ್ ಬಂದಿದ್ರೆ ಹೆಂಗೆ?
ಹ್ಞೂ,
ಪ್ರಮೋಷನ್ ಅಂತ ಹೇಳ್ತಿದ್ದಾರೆ.
ಏನ್ ಜಾಸ್ತಿ ದುಡ್ಡು ಅಂದ್ರೇನು ಐದು ಲಕ್ಷ ಆರು ಲಕ್ಷ ಅಲ್ಲ, ಏನೋ ಒಂದು ಕಮ್ಮಿ ಕೊಡಿಸ್ತಾ ಇದ್ದೀನಿ. ನಾವೇನು ದೊಡ್ಡವರಲ್ಲ, ನಾವಿನ್ನೂ ಚಿಕ್ಕವರು. ಏನೋ ಅವ್ನು ಇಷ್ಟಪಟ್ರೆ ಇಷ್ಟಪಡ್ಬೋದು, ಬೇಡ ಅಂದ್ರೆ ಇಲ್ಲೇ ಬಿಟ್ಬಿಟ್ಟು ಬರ್ತೀವಿ.
ಬೇಡ ಅನ್ನೋ ಸೀನೇ ಇಲ್ಲ ಬಿಡು. ಏನಿದು ಹೆಂಗೆ ಕತೆ?
ನೋಡಿ, ಕೊಡ್ಸಿರೋದ್ರಲ್ಲಿ ಏನಾರ ತಪ್ಪಿದ್ರೆ ನಿಮ್ ಕವ ಇದು ಕಮೆಂಟ್ ಮಾಡಿ.
ಅಷ್ಟೇ. ಬಾ ಬನ್ನಿ, ಬೈಕ್ನ ರಿವೀಲ್ ಮಾಡ್ತೀನಿ ಒಂದ್ಸಲಿ ಲೈಟಾಗೆ.
ಕಲರ್ ನೋಡ್ಕೊಂಡು ಚೆನ್ನಾಗಿಲ್ವಾ?
ನೋಡ್ರಿ
ಸೂಪರ್ ಆಗೈತೆ ಭಾಗ್ಯಮ್ಮ.
ಈ ವಯಸ್ಸಾದ ಬಿಟ್ಟು ಹಿಂಗ್ ಅನ್ಬಿಟ್ಟಿಯ
ನೋಡಿ, ಅಣ್ಣ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ.
ಅಷ್ಟೊಂದು ಸೌಂಡ್ ಬರಲ್ಲ ಇದು.
ಯಾಕೆ ಗೊತ್ತಾ? ಅವ್ನಿಗೇನೋ ಇಷ್ಟು ಜೀವ ಇರ್ತದೆ ಪಟಕ ಸುತ್ತಿ.
ಇಲ್ಲ ಇಲ್ಲ, ಹಂಗೆಲ್ಲ ಮಾಡ. ಗಾಡಿ ಏನೋ ಕ್ರೇಜಿ ಆಗಿದೆ ಭಾಗ್ಯಮ್ಮ. ಪಕ್ಕನಾ?
ಏ ಬೇರೆಯವ್ರದ್ದು ಕಂದ್ ನಡಿಯೋ, ನಾನ್ ತಮಾಷೆ ಮಾಡ್ದೆ.
ಪಕ್ಕ ಗುರು ಇದು. ಏ ನಿಜ ಹೇಳು ಭಾಗ್ಯಮ್ಮ.
ಏ ಇಲ್ಲ ಕಣ್ ಬಪ್ಪ ಹೋಗೋಣಲ್ಲ.
ಮತ್ತೆ ಇಲ್ಲೇನು ಬಂದಿದ್ದು
ನಾನ್ ಸುಮ್ನೆ ನಮಗ್ ಗೊತ್ತಿರೋ ಅಂಗಡಿ ಅಂತ ಕರ್ಕೊ ಬಂದಿದ್ದು.
ನೋಡ್ರಿ, ಇಲ್ಲಿ ಸುಮ್ನೆ ಕರ್ಕೊಂಡ್ ಬಂದಿರೋದು ಒಂದವ್ರ ಅಣ್ಣಂಗೆನೆ.
ಮತ್ತೆ ಇಲ್ಲಿ ಹಾಕಿದ್ದೆಲ್ಲ ತೆಗ್ದೆ.
ಅಯ್ಯೋ ತಗೊಂಡ್ರೆ ತೋರ್ಸ್ಬಿಟ್ಟು ಬರ್ತೀನಿ
ನಿಜವಾಗ್ಲೂ ನಂಗ
ಅಷ್ಟೇ. ನಿಂದೆ ಯಾಕಣೋ
ಹೌದಾ?
ನೋಡಿ, ಈಗ ನಿನ್ ಗಾಡಿ ಅಂತ ಹೇಳ್ಬಿಟ್ಟು ಮತ್ತೆ ಕರ್ಕೊಂಡು ಹೋಗ್ತೀನಿ ಗಾಡಿ.
ಸೊ ಭಾಗ್ಯಮ್ಮ ಅವರು ನನ್ಗೋಸ್ಕರ ಈ ಗಾಡಿ ಎಲ್ಲ ಕೊಡ್ಸಿದೀನಿ ಅಂತ ಹೇಳ್ತವ್ರೆ, ಏನಂತ ನಂಗೂ ಗೊತ್ತಾಗ್ತಿಲ್ಲ. ಅವಾಗ್ಲಿಂದ ಕನ್ಫ್ಯೂಸ್ ಮಾಡ್ತವ್ರೆ. ಸೊ ಒಳಗಡೆ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ, ನೋಡೋಣ ಏನ್ ಎತ್ತ ಅಂತ ಕೇಳ್ಕೊಂಡ್ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ಸೊ ನಮ್ಮ ಗಾಡಿಯ ಸೆಲೆಬ್ರೇಷನ್ ಸ್ಟಾರ್ಟ್ ಆಯ್ತು. ಇವಾಗ ಗಾಡಿ ಸೆಲೆಬ್ರೇಷನ್ ಎಲ್ಲ ಆಯ್ತು. ಹೌದು, ನೀನ್ ಇಲ್ಲಿ ತನಕ ಹೆಂಗ್ ಬಂದೆ, ನಿನ್ಗೆ ಹೆಂಗ್ ಗೊತ್ತು?
ನನಗೇನೋ ಗೊತ್ತು ಗಾಡಿ ಬಗ್ಗೆ. ನಿನ್ ಫ್ರೆಂಡನ್ ಕರ್ಕೊಬಂದು ಚೆಕ್ ಮಾಡಿಸಿ ಗಾಡಿ ಚೆನ್ನಾಗೈತೆ ತಗೊಳ್ಳಿ ಅಮ್ಮ ಅಂದಮೇಲೆ ನಾನು ತಗೊಂಡದ್ದು.
ಅದೇ ಸೊ ಫೈನಲಿ ನಾಗವಾರದ ತನಕ ಕರ್ಕೊಂಡ್ ಬಂದಿದ್ದಾರೆ ನಾನು ಬೈಕ್ ಕೊಡ್ಸೋದಕ್ಕೆ. ನಾನು ತುಂಬಾ ದಿವಸದಿಂದ ಆಸೆ ಪಟ್ಟಿದ್ದೆ, ಬಟ್ ಒಂದು ಕನ್ಸೇನು ಅಂತಂದ್ರೆ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹೊಸ ತಗೊಳಕ್ಕಾಗಿಲ್ಲ ಅಂತಂದ್ರೂ ಆಸೆ ಪೂರೈಸ್ಕೋಬೇಕು ಅಂದ್ರೆ ಸೆಕೆಂಡ್ಸ್ ಅಲ್ಲಾದ್ರೂ ಸರಿ ಹೋಟೆಲ್ ತಗೋಬೇಕು, ನಾವು ಇಷ್ಟಪಟ್ಟು ಬೈಕೇ ತಗೋಬೇಕು ಅನ್ನೋದಿರುತ್ತೆ. ಸೊ ಫೈನಲಿ ಬೈಕನ್ನ ಗಿಫ್ಟ್ ಮಾಡಿದ್ದಾರೆ. And thank you so much.
Birthday ಕೊಡಿಸ್ಬೇಕಾಗಿತ್ತು, ಮೊದಲೇ ಕೊಡಿಸ್ಬಿಟ್ಟಿದ್ದೀನಿ.
Birthday ಕೊಡ್ಸಿದ್ರೆ ಹೊಸದ್ ಕೊಡಿಸ್ಬೇಕಾಗತ್ತೆ ಅನ್ಬಿಟ್ಟು ಇವಾಗ ಕೊಡ್ಸೋರು ನೋಡ್ರಿ, ಬಲ್ಲೆ ಕಿಲಾಡಿ ಅವರೇ ಭಾಗ್ಯಮ್ಮ.
ಈಗ
ಸೊ ಇನ್ನೇನು ಸ್ವಲ್ಪ ದಿವಸದಲ್ಲಿ ಬರ್ಡೇ ಬರ್ತಾ ಇದೆ ಅಲ್ವಾ, ಸೊ ಬರ್ಡೇಗಾದ್ರೆ ಹೊಸದ್ ಕೇಳ್ತಾನೆ, ಸೆಕೆಂಡ್ಸಲ್ಲಿ ಕೊಡಿಸ್ತೀಯಾ ಅಂತಾನೆ.
ಓ, ಅದಕ್ಕೆ ಇವಾಗಲೇ ಕೊಡಿಸ್ಬಿಟ್ಟಿದ್ದೀನಿ, ಅವಾಗ
ಕಮ್
ವಿಂಟೇಜ್.
ಕೇಳಂಗಿಲ್ಲ.
ಕಮ್ಮಿ ಕಾಸಲ್ಲೇ ಹಂಗೆ ಮುಗಿಸ್ಬಿಟ್ಟಿದ್ದಾರೆ ನೋಡಿ.
ಸೊ ಒಟ್ಟಿಗೆ ಎಲ್ಲ ಮುಗಿಸ್ಕೊಂಡಿದ್ದಾರೆ. And thank you so much. ನಾಗವಾರದ ಹತ್ರ ಇರುವಂಥ ಯಾರಾದರೂ ಬೈಕ್ಗಳನ್ನ, ಅಂದರೆ ಸೆಕೆಂಡ್ಸಲ್ಲಿ ಎಸ್ಪೆಷಲಿ ಸೂಪರ್ ಬೈಕ್ಸ್ ಇರ್ಬೋದು ಅಥವಾ ಪ್ರೀಮಿಯಂ ಬೈಕ್ಸ್ ಇರ್ಬೋದು, ನಿಮ್ಗೇನಾದರೂ ಬೇಕು ಅಂತ ಹೇಳಿದ್ರೆ ಅವರ ನಂಬರು ಮತ್ತು ಅವರ ಅಡ್ರೆಸ್ಸನ್ನು ನಾನು ಕ್ಯಾಪ್ಷನಲ್ಲಿ ಹಾಕಿರ್ತೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್
ಬೈಕ್ ಹೆಸರು ನಮಗ್ ಗೊತ್ತಿಲ್ಲ, ಬಂದು ನೋಡಿ ತಗೊಳ್ಳಿ ಅನ್ನೋ. ನಿನ್ಗೆ ಹೆಂಗ್ ಗೊತ್ತಿರ್ತದೆ ಎಲ್ಲ ಬೈಕ್ ಹೆಸರು?
ಅಲ್ಲಲ್ಲಲ್ಲ ಹಂಗಲ್ಲ, ನಾನು ಅಡ್ರೆಸ್ ಹೇಳ್ತೇನೆ ಅಷ್ಟೇ. ಸೊ ನಿಮ್ಗೇನಾದರೂ ಬೈಕ್ಗಳು ಬೇಕು ಅಂತ ಹೇಳಿದ್ರೆ ಇಲ್ಲಿ ತುಂಬ ವೆರೈಟೀಸು, ತುಂಬ ಕಲೆಕ್ಷನ್ಸ್ ಇದೆ.
ಅಡ್ರೆಸ್.
ಚಿಕ್ಕದಾಗಿದ್ರು ತುಂಬ ಚೆನ್ನಾಗಿ ಕಲೆಕ್ಷನ್ಸ್ಗಳು ಇಟ್ಟಿದಾರಪ್ಪ, ನಂಗಂತೂ ಸಖತ್ ಇಷ್ಟ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಥಿಂಗ್ ಏನು ಅಂತಂದ್ರೆ, ನನಗೆ ಈ ಗಾಡಿ ಪೂರ್ತಿ ಓಡ್ಸೋಕೆ ಬರಲ್ಲ, ಸ್ವಲ್ಪ ಸ್ವಲ್ಪ ಓಡ್ಸುತ್ತೆ. ಅದಕ್ಕೆ ಇವನೇ ತೊಗೊಂಡು ಹೋಗ್ಬೇಕು ಈಗ ಮನೆ ತನಕ.
ಅದಕ್ಕೋಸ್ಕರ ನಾನೇ ಗಾಡಿ ಓಡಿಸ್ತಾ ಇದ್ದೀನಿ.
ಮನೆಗೆ ಹೋದ್ಮೇಲೆ ಇನ್ನು ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡು ಗಾಡಿ ಓಡಿಸ್ತೀನಿ. Thank you so much ಎಲ್ರಿಗೂ. Love you all, bye bye.
ಕೊನೆವರೆಗೂ ನೋಡಿರೋದಕ್ಕೆ.
ಬಾಯ್ ಬಾಯ್ ಎಲ್ರಿಗೂ.